ನಾನ್ ನಂಬಲ್ಲ ನೀರು ಅಲ್ಲಿ ನೋಡು, ಎಲ್ಲಾರು ಸ್ನಾನ ಮಾಡಿರ್ತಾರೆ, ಎಲ್ಲ ಸುಸ್ತು ಮಾಡಿರ್ತಾರೆ. ಮದ್ವೆ ಆಯ್ತು. ತುಂಬಾ ಬಿಸಿಲಿದೆ. ಅವರು ಅಶ್ವಿನಿ ನಕ್ಷತ್ರ ತೋರಿಸ್ತಾ ಇದ್ದಾರೆ. ಅದು ಹೆಂಗ್ ಕಾಣುತ್ತಾ ಏನೋ ಗೊತ್ತಿಲ್ಲ.
ನೇಚರ್ ತುಂಬ ಚೆನ್ನಾಗಿದೆ. ನೇಚರ್ ನೋಡಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ನಾನಂತೂ ಉರಿ ಬಿಸಿಲಲ್ಲಿ ಬಂದಿದ್ದೀನಿ, ನೀವು ತಪ್ಪು ಮಾಡಬೇಡಿ. ಬೆಳಿಗ್ಗೆ ಬನ್ನಿ, ಇಲ್ಲ ಈವ್ನಿಂಗ್ ಟೈಮಲ್ಲಿ ಬನ್ನಿ. Hi my universe, welcome back to my HappyGo Dora YouTube channel. ಕೊಡಗಿನಲ್ಲಿ ಮದುವೆ ಇರೋದು ಅಂದ್ಕೊಂಡಿದ್ದೆ, ಆದರೆ ಇಲ್ಲ, ಮದುವೆ ಸಕಲೇಶ್ಪುರದಲ್ಲಿ. ಹುಡುಗಿ ಮನೆ ಸಕಲೇಶ್ಪುರ ಆಗಿರೋದ್ರಿಂದ ಅಲ್ಲಿಗೆ ಹೋಗಬೇಕಾಯ್ತು. ನಮ್ಮ ಹೆಮ್ಮೆ ನಮ್ಮ K S R T C. ಬೆಂಗಳೂರಿಂದ ನಾನು ಇದೇ ಅಂಬಾರಿ ಉತ್ಸವ ಬಸ್ನಲ್ಲಿ ಸಕಲೇಶ್ಪುರ ರೀಚ್ ಆದೆ. ಬೆಂಗಳೂರಿಂದ ನೀವು ಎಷ್ಟೇ ಲೇಟ್ ಆಗಿ ಬಿಟ್ಟರು ಸಕಲೇಶ್ಪುರ ಅರ್ಲಿ ಮಾರ್ನಿಂಗ್ಗೆ ರೀಚ್ ಆಗ್ತೀರಾ, because only four hours journey. ಅಲ್ಲಿಂದ ಹೋಮ್ ಸ್ಟೇ ರೀಚ್ ಆಗೋಷ್ಟರಲ್ಲಿ ಮಾರ್ನಿಂಗ್ ಫೈವ್ ತರ್ಟಿ ಆಗಿತ್ತು. ನನಗೆ ತುಂಬ ನಿದ್ರೆ ಬರ್ತಿತ್ತು ಅಂತ ಮಲಗಿದ್ದು ಟೂ ಅವರ್ಸ್ ಮಾತ್ರ. ಮುಹೂರ್ತ ಬೇಗ ಇದ್ದಿದ್ರಿಂದ ಮಾರ್ನಿಂಗ್ ರೆಸಾರ್ಟ್ ಕೂಡ ಪೂರ್ತಿ ನೋಡೋದಕ್ಕೆ ಚಾನ್ಸ್ ಸಿಗಲಿಲ್ಲ. ಆದರೆ ಸ್ವಲ್ಪ ನೋಡಿರೋ ಹಾಗೆ ಲೊಕೇಶನ್ ತುಂಬ ಚೆನ್ನಾಗಿತ್ತು. Sunrise Nature Valley Resort, Sakleshpur. ತುಂಬ ವರ್ಷ ಆದಮೇಲೆ ಮದುವೆ ಬಸ್ಸಲ್ಲಿ ಈ ಥರ ಹೋಗ್ತಾ ಇರೋದು. ರೆಸಾರ್ಟಿಂದ ಏಯ್ಟ್ ಕಿಲೋಮೀಟರ್ ಇತ್ತು ಮದುವೆ ಹಾಲ್ಗೆ. ದೇವಲದ ಕೆರೆ ಅಂತ ವಿಲೇಜ್ ಹೆಸರು. ನಾನು ಫಸ್ಟ್ ಮಂಟಪ ಹೋಗಿ ಫಸ್ಟ್ ನೋಡಿದ್ದೇನೆ ಬ್ರೇಕ್ಫಾಸ್ಟ್, ಅದು ಮುಖ್ಯ ಅಲ್ವಾ. ಮದುವೆ ಆಗಷ್ಟೇ ಆಗಿತ್ತು, ಬೇರೆ ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ಅಷ್ಟರಲ್ಲಿ ನಾವು ಪ್ಲೇಸಸ್ ಕವರ್ ಮಾಡ್ಬೋದು ಅಂತ ಅಲ್ಲಿಂದ ಹೊರಟ್ವಿ. ಆದರೆ ಅದು ವಿಲೇಜ್ ಆಗಿರೋದ್ರಿಂದ ಡೈರೆಕ್ಟ್ ಬಸ್ ಇಲ್ಲ ನಾವು ಹೋಗ್ತಿರೋ ಪ್ಲೇಸ್ಗೆ. ಆಟೋಗಳು ಕೂಡ ನೀಟಾಗಿ ಸಿಗಲ್ಲ, ರೆಂಟೆಡ್ ವೆಹಿಕಲ್ಸ್ ಇಲ್ಲ. ಲಕ್ಕಿಲಿ ನಮಗೊಬ್ಬರು ಆಟೋದವ್ರು ಸಿಕ್ಕಿದ್ರು. ನಾನು ಫಸ್ಟ್ ಹೊರಟಿದ್ದು ಇದೇ ದೇವಸ್ಥಾನಕ್ಕೆ. ಹೆಸರೇ ಹೇಳೋ ಹಾಗೆ ಬೆಟ್ಟದ ಮೇಲೆ ಇದೆ ಇದು, ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಇದು ಸಕಲೇಶ್ಪುರದ ಹಿಡನ್ ಜೆಮ್ ಅಂತಾನೆ ಹೇಳ್ಬೋದು.
ಹಲೋ, ಹಾಯ್, ಫೈನಲಿ ಬಂದ್ವಿ. ರೋಡ್ ಮಾತ್ರ ಚೆನ್ನಾಗಿಲ್ಲ, ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಇವಾಗಷ್ಟೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬೆಟ್ಟದ ಭೈರವೇಶ್ವರ ದೇವಸ್ಥಾನ.
ಈ ಜಾಗಕ್ಕೆ ಅದ್ಭುತವಾದ ಇತಿಹಾಸ ಇದೆ. ಅಷ್ಟೇ ಅಲ್ಲದೆ ತುಂಬ ಮೂವೀಸ್ ಇಲ್ಲಿ ಶೂಟ್ ಮಾಡಿದ್ದಾರೆ. ಲವ್ ಮಾಕ್ಟೇಲ್ ದೇವಸ್ಥಾನ ಅಂತಾನೆ ಫೇಮಸ್ ಆಗಿತ್ತು ಇದು. ಕರ್ನಾಟಕದ ಹಾಸನದ ಸಕಲೇಶ್ಪುರದಲ್ಲಿ ಪಾಂಡವರ ಬೆಟ್ಟದಲ್ಲಿ ಈ ದೇವಸ್ಥಾನ ಲೊಕೇಟ್ ಆಗಿರೋದು. ಸಕಲೇಶ್ಪುರದಿಂದ ತರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಮಹಾಭಾರತದ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ದೇಶದಾದ್ಯಂತ ಸುಮಾರು ಶಿವ ದೇವಸ್ಥಾನಗಳನ್ನ ಕಟ್ಟಿರ್ತಾರೆ. ಅದರಲ್ಲಿ ಇದು ಒಂದು ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿರೋ ಸಾಕ್ಷಿ ಕುರುಹುಗಳೆಲ್ಲ ದೇವಸ್ಥಾನದ ಸುತ್ತಮುತ್ತ ನಾವು ನೋಡ್ಬೋದು. ಪಾಂಡವರು ಕಟ್ಟಿರೋ ಈ ದೇವಸ್ಥಾನನ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಹೊಯ್ಸಳರಿಂದ ಮರು ನಿರ್ಮಾಣ ಆಗುತ್ತೆ. ಇಲ್ಲಿ ನಿಂತು ನೋಡಿದ್ರೆ ಎಷ್ಟೊಂದು ಬೆಟ್ಟ ಗುಡ್ಡಗಳು ಕಾಣಿಸುತ್ತೆ. ಇದ್ರ ಸುತ್ತ ಜೈನ್ಕಲ್ ಗುಡ್ಡ, ದೀಪದ ಕಲ್ಲು, ಎತ್ತಿನ ಭುಜ, ಹೀಗೆ ಸುಮಾರು ಬೆಟ್ಟಗಳನ್ನ ನೋಡ್ಬೋದು.
ನಾವು ಬಂದಾಗ ಗೊತ್ತಾಯಿತು ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ರೋಡಲ್ಲಿ ಬರೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ದೇವಸ್ಥಾನ ಮುಂದೆ ಒಂದು ರೋಡ್ ಇದೆ. ಇಲ್ಲಿಂದಾನೇ ಎತ್ತಿನ ಭುಜ ಟ್ರೆಕ್ಕಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಮಳೆಗಾಲದಲ್ಲಿ ಕಂಪ್ಲೀಟ್ ಆಗಿ ಈ ಬೆಟ್ಟ ಮಂಜಿನಿಂದ ಮುಸುಕಿರುತ್ತೆ.
ಏನಂದರೆ ಬೆಳಿಗ್ಗೆ ಬೇಗ ಬನ್ನಿ, ಮಾರ್ನಿಂಗ್ ಟೈಮಲ್ಲಿ ಬಂದರೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ನೇಚರ್ ಇಲ್ಲಿ. ನಾನು ಮಾಡಿದ ತಪ್ಪನೇ ಮಧ್ಯಾಹ್ನ ಬಂದಿದ್ದು. ಮಧ್ಯಾಹ್ನ ಬಂದು ಉರಿ ಬಿಸಿಲಲ್ಲಿ ಬಂದು ಕುತ್ಕೊಂಡಿದ್ದೀನಿ. ದೇವಸ್ಥಾನನೂ ಕ್ಲೋಸ್ ಆಗಿದೆ ಈ ಟೈಮಲ್ಲಿ. ಜಾಸ್ತಿ ಬಿಸಿಲಿದೆ, ಕಾಲೆಲ್ಲ ಸುಡ್ತಾ ಇದೆ.
ಆದರೆ ಇಲ್ಲಿ ಒಂದು ವಿಷಯ ನೋಡಿದಾಗ ಬೇಜಾರಾಗಿದ್ದು, this is not a park. ನಮ್ಮ ಹಿಸ್ಟ್ರಿನ ರೆಸ್ಪೆಕ್ಟ್ ಮಾಡೋದು ಯೂತ್ಸ್ ಆಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ. ರೀಸೆಂಟಾಗಿ ಒಂದು ನ್ಯೂಸ್ ನೋಡಿದ್ದೆ, ಇದೇ ದೇವಸ್ಥಾನದಲ್ಲಿ ಸ್ಲಿಪ್ಪರ್ ಹಾಕೊಂಡು ದೇವಸ್ಥಾನ ಏರಿಯಾದಲ್ಲಿ ಓಡಾಡಿದ್ದು ಇಶ್ಯೂ ಆಗಿತ್ತು. ಹಾಗೆ ಇಲ್ಲಿ ಜಾಸ್ತಿ ಜನ ಬರದೇ ಇರೋ ಕಾರಣಕ್ಕೆ ಕೆಲವು ಕಪಲ್ಗಳು ಮಿಸ್ಯೂಸ್ ಮಾಡ್ಕೊಳ್ಳೋದನ್ನು ನೋಡಿ ಬೇಜಾರಾಯಿತು. ನಾವು ಇಲ್ಲಿಂದ ರಿಟರ್ನ್ ಹೋಗೋಷ್ಟರಲ್ಲಿ ಮದುವೆ ಹಾಲಲ್ಲಿ ಊಟ ರೆಡಿ ಆಗಿತ್ತು. ಊಟ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು.
Hello, hi. Abbi falls, Abbi falls ತಾನೇ? ಸಕಲೇಶ್ಪುರದಲ್ಲಿರೋ ಅಬ್ಬಿ ಫಾಲ್ಸ್ ಬಂದಿದ್ದೀವಿ. ಹೋಗೋಣ, ಹೇಗಿದೆ ಅಂತ ನೋಡೋಣ.
ನಾನೀಗ ಇರೋದು ಅಬ್ಬಿ ಫಾಲ್ಸ್. ಇದು ಸಕಲೇಶ್ಪುರದಿಂದ ಟ್ವೆಂಟಿ ಒನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ.
ಅಷ್ಟೇ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ, ನೀರ್ ನೋಡಿ, ಎಲ್ಲ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ, ನನ್ಗೂ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಫಾಲ್ಸ್ಗೆ ಮಗಜಹಳ್ಳಿ ಫಾಲ್ಸ್ ಇಲ್ಲ ಅಬ್ಬಿಗುಂಡಿ ಫಾಲ್ಸ್ ಅಂತಲೂ ಕರೀತಾರೆ. ನಾವಂತೂ ಇಲ್ಲಿಗೆ ರೀಚ್ ಆದಾಗ ಒಂದು ಸರ್ಪ್ರೈಸ್ ಕಾದಿತ್ತು ನಮಗೆ. ಅದೇನು ಮಕ್ಕಳ ಮರಿ ಸೈನ್ಯ.
ಸಿಂಹದ ಮರಿಗಳು ನಾವು, ಸಿಡಿಲಿನ ಕಿಡಿಗಳು ನಾವು.
ನಾವು ಇಲ್ಲಿ ಮದುವೆ ಮುಗಿಸ್ಕೊಂಡು ಮದುವೆ ಬಸ್ಸಲ್ಲೇ ರಿಟರ್ನ್ ಕೂರ್ಗ್ ಕಡೆ ಹೊರಟಿದ್ದೀವಿ. ಇಲ್ಲಿನ ವಿಶೇಷತೆ ಏನಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗಿರೋರ್ವರೆಗೂ ಡ್ಯಾನ್ಸ್ ಮಾಡ್ತಾರೆ. ಬಸ್ಸಲ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಕೂರ್ಗಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡಿದೆ ಅಂತ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇರಿ. ಕೂರ್ಗ್ ವಿಡಿಯೋಸ್ ಜೊತೆ ನಾನು ಮತ್ತೆ ನೆಕ್ಸ್ಟ್ ವಾರ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಹ್ಯಾಪಿಗೋ ಯೂಟ್ಯೂಬ್ Dora ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you.
ಸೆಲೆಬ್ರಿಟಿ ಆಗ್ಬಿಟ್ರಿ ನೀವು, ರೋಡಲ್ಲೆಲ್ಲ ಆಡಿಯನ್ಸ್ ನೋಡ್ಬಿಟ್ರು.